ಒಬ್ಬ ಶ್ರೀಮಂತ ಇದ್ನಂತೆ. ಆ ಶ್ರೀಮಂತ ಮರ್ಟಿಸ್ ಮರ್ಸಿಡಿಸ್ ಬೆನ್ಸ್ ಕಾರ್ನ ಡ್ರೈವ್ ಮಾಡ್ಕೊಂಡು ಬರ್ತಾ ಇದ್ನಂತೆ. ಏನೋ ಗೊತ್ತಿಲ್ಲ, ಅವತ್ತು ಮಾತ್ರ ಒಂದು ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇತ್ತು. ಹೊಟ್ಟೆ ಹಸಿತಾ ಇರ್ಬೇಕಾದ್ರೆ ಎಲ್ಲೂ ಹೋಟೆಲ್ ಕಾಣಲಿಲ್ಲ ಊಟ ಮಾಡೋಣ ಅಂತ. ಒಂದು ಬೇಕರಿ ಕಾಣಿಸ್ತು. ಆ ಬೇಕರಿ ಅಂದ್ರೆ ಆ ಪಾರ್ಕ್ ಅಲ್ಲೇ ಗಾಡಿನ ಬೆನ್ಸ್ ಕಾರ್ನ ಪಾರ್ಕ್ ಮಾಡಿ ಆ ಬೇಕರಿಗೆ ಹೋಗಿ ತನ್ನ ಜೇಬಲ್ಲಿದ್ದಂಥ ಒಂದಷ್ಟು ಹಣನ ತೆಗೆದು ಒಂದು ಬಿಸ್ಕೆಟ್ ಪ್ಯಾಕ್ ತಗೊಂಡ್ ಬಂದ. ಬಿಸ್ಕೆಟ್ ಅಂದ್ರೆ ಹೊಟ್ಟೆ ಹಸಿತಾ ಇರೋದ್ರಿಂದ ಅವನು ಕಾರಲ್ಲಿ ಬಂದು ತಿನ್ನೋ ಪ್ರಯತ್ನ ಮಾಡಲಿಲ್ಲ, ಅಲ್ಲೇ ಬಿಸ್ಕೆಟ್ನ ಅರ್ಧ. ಮತ್ತೆ ಇನ್ನೊಂದು ಸಿಕ್ಕಾಪಟ್ಟೆ ಜುಗ್ಗ ಅಂದ್ರೆ ಜುಗ್ಗ, ಒಂದ್ ರೂಪಾಯಿ ಯಾರಿಗೂ ಕೊಡ್ತಾ ಇರಲಿಲ್ಲ, ಒಂದ್ ಪೈಸಾನು ಯಾರಿಗೂ, ಅಷ್ಟು ಜುಗ್ಗ. ಬಿಸ್ಕೆಟ್ನ ತಗೊಂಡ, ಬಿಸ್ಕೆಟ್ ಪಾಕ್ನ ಓಪನ್ ಮಾಡ್ದ, ಒಂದು ಬಿಸ್ಕೆಟ್ನ ಬಾಯಲ್ಲಿ ಹಾಕೊಳ್ಳೋ ಪ್ರಯತ್ನ ಮಾಡ್ದ. ಯಾರೋ ಒಂದು ಚಿಕ್ಕ ಹುಡುಗಿ ಅವನ ಪ್ಯಾಂಟ್ ಅನ್ನ ಎಳಿತಾ ಇತ್ತು. ಅಂಕಲ್ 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 ಅಂತ. ಯಾರು ಏನ ಅಂದ ಒಂಥರ ಇದೆ, ಯಾರು ಏನು ಅಂಕಲ್ ಏನಾದ್ರು ಕೊಡಿ ನನ್ಗೂನು ಪ್ಲೀಸ್ ಅಂತ ಕೇಳ್ದ. ಏನು ಕೊಡಲ್ಲ ಅಂಕಲ್, ಪ್ಲೀಸ್ ಅಂಕಲ್ ಕೊಡಿ ಅಂಕಲ್. ಅದು ಯಾ ಇಲ್ಲಿಂದ ಹೋಗ್ಲಿ, ಒಂದ್ ಪ್ಯಾಕೆಟ್ ಅಲ್ಲಿ ಹತ್ತು ಹದಿನೈದು ಬಿಸ್ಕೆಟ್ಸ್ ಇರ್ತವೆ, ಒಂದ್ ತಾನೇ ಕೊಟ್ಕೋಣ, ತುಂಬಾ ಜಗ್ಗ. ಬಟ್ ಅದ್ರಲ್ಲೂ ಒಂದೇ ಒಂದು ಬಿಸ್ಕೆಟ್ನ ಅವನು ಯಾರಿಗೆ ಆ ಮಗು ಕೊಟ್ಟ. ಚಿಕ್ಕ ಮಗು, ಒಂದ್ ಐದಾರು ವರ್ಷ. ಆ ಮಗು ಇವನ್ ತಾಟೇನೋ, ಮಗುಗೂ ಹೊಟ್ಟೆ ಹಸಿತಾ ಇದೆ, ಒಂದ್ ಬಿಸ್ಕೆಟ್ನ ತಿನ್ಬೋದು ಅಂತ. ಆ ಮಗು ತಿನ್ಲಿಲ್ಲ. ತಿನ್ಲಿಲ್ವಲ್ಲ, ಇವ್ನ್ ಈಗೋ ಹರ್ಟ್ ಆಗೋಕ್ ಶುರು ಆಯ್ತು. ನಾನ್ ಬಿಸ್ಕೆಟ್ ಕೊಟ್ಟಿದ್ದೀನಿ, ಇದು ತಿಂತ ಇಲ್ವಲ್ಲ ಅಂತ ಹೇಳಿ ಆ ಮಗುನ ಫಾಲೋ ಮಾಡ್ದ. ಅದೆಲ್ಲಿ ಹೋಗ್ತಾ ಇದೆ ಮಗು ಅಲ್ಲೇ ಆ ಬೇಕರಿಯಿಂದ ಹಿಂದೆ ಒಂದು ರೋಡ್ ಇತ್ತು. ಆ ರೋಡ್ ಪಕ್ಕದಲ್ಲಿ ಒಂದು ಬೀದಿ ನಾಯಿ. ಆ ಬೀದಿ ನಾಯಿಗೆ ಮುಕ್ಕಾಲ್ ಭಾಗ ಬಿಸ್ಕೆಟ್ನ ಮುರಿದು ಹಾಕಿ ಕಾಲ್ ಭಾಗ ಬಿಸ್ಕೆಟ್ನ ಆ ಮಗು ತಿಂತು. ಆ ನಾಯಿ ತಿನ್ನೋ ಬಿಸ್ಕೆಟ್ ಅದೇನ್ ಮುಕ್ಕಾಲ್ ಭಾಗ ಹಾಕಿತ್ತು, ಆ ನಾಯಿ ತಿನ್ನುವಾಗ ಇದು ಸ್ವರ್ಗನೇ ಸಿಕ್ಕದಷ್ಟು ಖುಷಿ ಪಡ್ತು ಆ ಮಗು. ಇದನ್ನ ನೋಡ್ದ ದೊಡ್ಡ ಶ್ರೀಮಂತ ನೋಡ್ಬಿಟ್ಟು ಕಣ್ಣಲ್ಲಿ ನೀರು ಹಾಕಕ್ ಶುರು ಮಾಡ್ದ. ನನ್ನ ಹತ್ರ ಇಷ್ಟೆಲ್ಲ ಇದೆ, ನನಗೆ ಖುಷಿ ಇಲ್ವಲ್ಲಪ್ಪ ಅಂದ್ರೆ ನಾನು ನಾನು ಯಾರು ನಾನು ಈ ಮಗುವಲ್ಲಿರ್ತಕ್ಕಂಥ ಕಳಕಳಿ, ಈ ಮಗುವಲ್ಲಿರ್ತಕ್ಕಂಥ ಪ್ರೇಮ ಪ್ರೀತಿ, ಒಳ್ ಆ ಒಂದು ಪ್ರಾಣಿನ ಪ್ರೀತಿಸ್ಬೇಕು ಅಂತಕ್ಕಂಥ ಮನಸ್ಥಿತಿ ನನ್ನಂಥ ಕಠೋರ ಹೃದಯಕ್ಕೆ ಯಾಕಿಲ್ಲ ಅಂತ ಅವನು ನಾನು ಪ್ರಶ್ನೆ ಮಾಡ್ಕೊಂಡ. ಕಂಪ್ಲೀಟ್ ಆಗಿ ಆ ಬಿಸ್ಕೆಟ್ ಪ್ಯಾಕ್ನ ಆ ಮಗು ಕೈಲಿ ಕೊಟ್ಟ. ಅವತ್ತಿಂದ ಅವನು ಬದಲಾದಂತೆ. ಸೊ ನಾನೇನು ದುಡಿತೀನಿ ಅದರಲ್ಲಿ ಫೋರ್ಟಿ ಪರ್ಸೆಂಟ್ ನಾನು ಒಳ್ಳೆ ಕಾರ್ಯಗಳಿಗೆ ಮಾಡಬೇಕು ಅಂತ. ಫ್ರೆಂಡ್ಸ್, ಇದೊಂದು ಕತೆ ಅಷ್ಟೇ, ಒಂದು ಮಾರಲ್ ಸ್ಟೋರಿ. ನಾವೇನಾದರೂ ಒಳ್ಳೇದು ಮಾಡಬೇಕು ಅಥವಾ ಬದಲಾಗಬೇಕು ಅಂತಂದ್ರೆ ಒಂದು ಸಣ್ಣ ಇನ್ಸಿಡೆಂಟು ನಮ್ಮನ್ನ ಬದಲಾವಣೆ ಮಾಡಬಲ್ದು. ಹುಟ್ಟಿದಾಗಿಂದ ಸ ಬದುಕೋ ಅಷ್ಟೊಂದು ದಿನದವರೆಗೂ ಆ ಶ್ರೀಮಂತ ಬದಲಾಗ್ಲಿಲ್ಲ. ಆ ಮಗು ಒಂದು ಆ ಚಾರ್.